ನನ್ನ ಹೆಸರು ಭೂಮಿಕಾ ಅಂದ್ಬಿಟ್ಟು, ನಾನು ಬಂಗಾರಪೇಟೆಯಿಂದ ಬರ್ತಾ ಇದ್ದೇನೆ. ಇಲ್ಲಿ ಬಂದಾಗ ನಾವು ಇಲ್ಲಿ ಒ ಪಿ ಡಿಯಿಂದನೇ ನಮಗೆ ಅಂದರೆ ರ್ಯಾಶಾಗಿ ಮಾತಾಡೋದಾಗಿರಲಿ, ಅವ್ರು ಕರೆಕ್ಟಾಗಿ ಅಲ್ಲಿ ಎಲ್ಲಿ ಸ್ಕ್ಯಾನರ್ ಇಟ್ಟಿರ್ತಾರೆ, ಅದನ್ನೇ ಸ್ಕ್ಯಾನ್ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಅನಕ್ಷರಸ್ಥರು ಏನು ಮಾಡ್ತಾರೆ? ಓದಿಲ್ಲದೆ ಇರೋರು, ಮುದ್ಕ ಅಂದರೆ ವಯಸ್ಸಾಗಿರೋರೆಲ್ಲ ಬರ್ತಾರೆ, ಅವ್ರು ಯಾವ ಥರ ನಿಮಗೆ ಸ್ಕ್ಯಾನ್ ಮಾಡಿ ಇದು ಮಾಡೋ ಅಂಥದ್ದು. ಮತ್ತು ಡಾಕ್ಟರ್ಸ್ ಬಳಿ ಹೋದಾಗ ಅಲ್ಲಿ ಟೈಮಿಂಗ್ಸ್ ಅವ್ರು ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ಎಮರ್ಜೆನ್ಸಿ ಅಂದು ಯಾವ ಯಾವಾಗೋ ಬರ್ತಾರೆ ಅವರು, ಅವ್ರು ಬರೋವರೆಗೂ ನಾವು ವೆಯ್ಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಳೋದಾಗಿರಲಿ. ಜೊತೆಗೆ ಇಲ್ಲಿನ ಹಾಸ್ಪಿಟಲ್ ಅಂದರೆ ಕ್ಲೀನ್ನೆಸ್ ಇಲ್ಲದೆ ಇರೋ ಅಂಥದ್ದು, ಏನೋ ಮೇಲೆ ಮೇಲೆ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ ಹೊರತು ತುಂಬ ನೀಟಾಗಿ ಏನು ಕ್ಲೀನ್ ಮಾಡೋದೇ ಇಲ್ಲ. ಮತ್ತು ವಾಶ್ರೂಮ್ಸು ಇಲ್ಲಿ ರೇರು, ಮೇಯ್ನು ಹಾಸ್ಪಿಟಲ್ಸ್ ಆಗಿದ್ದು ಇಲ್ಲಿ ವಾಶ್ರೂಮ್ಸ್ ಇಲ್ಲ, ನೀಟಾಗಿ ವಾಶ್ರೂಮ್ಸೇ ಇಲ್ಲ ಅದೊಂದು. ಮತ್ತು ಟ್ರೀಟ್ಮೆಂಟ್ ಅಂದರೆ ಪ ಏನೋ ಏನೋ ಬ ಕೊಡ್ತಾರೆ, ಅದರಿಂದ ವಾಸಿಯಾಗಿ, ನಾನೇ ಎಕ್ಸಾಂಪಲ್, ನಾನೇ ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡೆ, ನನಗೇನು ವಾಸಿನೇ ಆಗಿಲ್ಲ ಇದುವರೆಗೂ, ಅದು ಹಂಗೆ ಇದೆ. ಮತ್ತೆ ಬಂದು ಇಲ್ಲಿ ಟ್ರೀಟ್ಮೆಂಟ್ ಅದು ನಾನು ಯಾವ ಧೈರ್ಯದ ಮೇಲೆ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಳೋದು? ಅವ್ರನ್ನ ನಂಬೋದಾ ನಾನು? ಇದು ನನ್ನ ಪ್ರಶ್ನೆ. ಆ ಜೊತೆಗೆ ಇಲ್ಲಿನ ವ್ಯವಸ್ಥೆ ಕರೆಕ್ಟಾಗಿ ಆಗಬೇಕು. ಮತ್ತು ಇದಾಗಲೇ ಇವಾಗಲೇ ಮಾತಾಡಿದ್ದಾರೆ ತುಂಬ ಜನ, ಇಲ್ಲಿ ಮಕ್ಕಳ ವಾರ್ಡಲ್ಲಿ ಕಳ್ತನ ಆಗಿರೋದಾಗಿರಲಿ, ಆಪ್ರೇಷನ್ ಥಿಯೇಟ್ರಲ್ಲಿ ಅವ್ರು ಆಪ್ರೇಷನ್ ಮಾಡೋವಾಗ ಕಾಟನ್ ಬಿಟ್ಟಿರೋ ಅಂಥದ್ದಾಗಿರಲಿ, ಈ ಥರದ್ದೆಲ್ಲ ವ್ಯವಸ್ಥೆ ನಡೀತಾ ಇದ್ದಾವೆ. ವ್ಯವಸ್ಥೆ ಏನು ಮಾಡ್ತಾಯಿದೆ ಸರ್ಕಾರ, ಏನು ಮಾಡ್ತಾ ಇದೆ ಇದ್ರ ಬಗ್ಗೆ ತುಂಬ ಗಮನ ವಹಿಸಿ. ಇಲ್ಲಿನ ನಮ್ಮ ಆಸ್ಪತ್ರೆ, ನಮ್ಮ ಜಿಲ್ಲೆಗಿರುವಂಥ ದೊಡ್ಡ ಆಸ್ಪತ್ರೆ ಇದು, ಇಲ್ಲೇ ಇಷ್ಟು ಇದಾಗಿರುವಾಗ ಇದ್ದರೆ ಇನ್ನು ತಾಲೂಕ್ ಲೆವೆಲ್ ಆಗಿರಲಿ, ಗ್ರಾಮಗಳಲ್ಲಾಗಿರಲಿ, ನಮ್ಮ ಹೇಳ್ಬೇಕು ಅಂದರೆ ನಮ್ಮ ಗ್ರಾಮದಲ್ಲೇ ಅಲ್ಲಿ ಹಾಸ್ಪಿಟಲ್ಸ್ ಇರುತ್ತೆ, ಅಂದರೆ ಗ್ರಾಮ ಪಂಚಾಯತಿಗೆ ಒಂದು ಹಾಸ್ಪಿಟಲ್ ಅಂತ ಇರುತ್ತೆ. ಆ ಹಾಸ್ಪಿಟಲಲ್ಲಿ ಡಾಕ್ಟರ್ಸೇ ಇರಲ್ಲ. ಎಮರ್ಜೆನ್ಸಿ ಅಂದವಾಗ ನಾವು ಬಂಗಾರಪೇಟೆಗೆ ಬರಬೇಕಾಗುತ್ತೆ. ಅಷ್ಟು ಯಾಕೆ ಸರ್ಕಾರ ಈ ಈ ಅಂದರೆ ಕೇರ್ ತಗೊಂತಾ ಇಲ್ಲ ಅನ್ನೋದು. ಅಲ್ಲಿ ಹಾಸ್ಪಿಟಲ್ ಇದ್ದು ಡಾಕ್ಟರ್ ಇಲ್ಲ, ಎಲ್ಲ ವ್ಯವಸ್ಥೆನೂ ಇದೆ. ನಾವು ಅಲ್ಲಿಂದ ಎಷ್ಟೋ ಕಿಲೋಮೀಟರ್, ಏಯ್ಟೀನ್ ಕಿಲೋಮೀಟರ್ಸ್ ಅಷ್ಟು ಬಂಗಾರಪೇಟೆಗೆ ಬರಬೇಕಾಗುತ್ತೆ. ಇದೆಲ್ಲ ನಾನು ಸರ್ಕಾರ ಮುಂದೆ ಇಟ್ಟಿದ್ದೀನಿ. ನಮ್ಮ ಬೇಡಿಕೆನ ಬೇಗ ಇರ್ಸ್ ಈಡೇರಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.